ಕುಂತ್ರ ಬೆನ್ ಬ್ಯಾನ್ ಆಗತ್ತ, ನಡೆದ್ರೆ ಕಾಲು ಬ್ಯಾನ್ ಆಗತ್ತ. ನೋಡಿದ್ರ
ಅಂಜಿಕೆ ಆಕಿಗೆ ಅಷ್ಟೇ ಅಲ್ಲ, ನನಗೂ ಸ್ಟಾರ್ಟ್ ಆಗಾಕತ್ತೈತಿ ಈಗೀಗ. ಎಲ್ಲರಿಗೂ ಹಿಂಗೆ ಆಗುತ್ತೆ, ನಮ್ಗೆ ಹಂಗೆ ಆಗುತ್ತೆ ಒಂದು ಸ್ವಲ್ಪ ಡೌಟ್ ಐತಿ, ಇನ್ನೊಂದು ಸ್ವಲ್ಪ ಹೇಳ್ಬಿಡ್ರಿ.
ಯಾರು ಮಾತಾಡ್ಸಕ್ ಬಂದವ್ರ ಸತೆ ಮಕ ತೋರ್ಸಕ್ ಆಗಲ್ತ ನನಗೆ ಹಂಗೆ.
ಕರೆಕ್ಟಾಗಿ ಆ್ಯಕ್ಟಿವ್ ಆಗಿ ಕಾಣಕತ್ತಾಳ, ಆದ್ರೆ ಹಂಗಿಲ್ಲ ಆಕಿ ಈಗ.
ಇವತ್ತೇ ನಾ ಹಿಂಗೆ ಇದ್ದಿದ್ದು. ಏ ಹಿಂಗೆ ಪೂರಾ ಮೊದ್ಲಿನ ಹಂಗೆ ಹಿಂಗೆ ನಡ್ಯಕ್ಕೆ ಆಗಲ್ತು ಹಿಂಗೆ.
ಡವ್ ಮಾಡೋರ್ ಕಂಡ್ರೆ ನಂಗಾಗಲ್ವೇ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube. ದನಿ ಹೋಗ್ಬಿಟ್ಟೈತೆ ನಾನು, ಏನಾಗಿಲ್ಲ, ಒಂದು ಸ್ವಲ್ಪ ಅಪ್ಸೆಟ್ ಆದೀನಿ ಅದ್ರ ಸಂಬಂಧ. Welcome back to Crazy Couples YouTube channel.
YouTube channel
ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಲ್ಲ? ಎಲ್ಲರೂ ಆರಾಮದಿರಿ ಅನ್ಕೊಳ್ಳೋಮು. ನಾವು ಆರಾಮದೀವಿ. ಖರೆ ಹೇಳ್ಬೇಕಂದ್ರೆ ಸ್ವಲ್ಪ ಆರಾಮಿಲ್ಲ, ಆರಾಮ್ ತಪ್ಪೈತೆ, ಜ್ವರ ನೆಗಡಿ ಅವು ಇವು.
ಇಬ್ರಿಗೂ. ಅದಕ್ಕೆ ಇಷ್ಟು ದಿನ ವಿಡಿಯೋ ಮಾಡಿ
ನಂದು ಬರೀ ಜ್ವರ, ತಮ್ನಿಲ್ ನೋಡಿರ್ತೀರಿ. ದೀಪಾಗ ಹೆಂಗಾಗೈತೆ ಅಂದ್ರೆ ಈಗ ಏನು ಹೇಳ್ಬೇಕಂದ್ರೆ ತಾಯಿ ಬೆಲೆ ಗೊತ್ತಾಗತ್ತಿರ್ಬೇಕು ಅನ್ಸುತ್ತೆ. ತಾಯಿ ಆಗುವಾಗ ಎಷ್ಟು ಸಂಕಟ ಪಟ್ಟಿರ್ತಾರೆ, ಎಷ್ಟು ಕಷ್ಟ ಕಷ್ಟಪಟ್ಟಿರ್ತಾರೆ, ಅದೆಲ್ಲ ಕಷ್ಟ ಈಗ ಆಗಾಗತ್ತೈತಿ ದೀಪಾಗ. ಮಾತಾಡ ನನಗೆ ಯಾಕೆ ಇದು ಮಾತಾಡ ಏನು.
ಏನಿಲ್ಲ, ಅದಕ್ಕೆ ಇಷ್ಟು ದಿನ ನನಗೂ ಆರಾಮಿರಲಿಲ್ಲ ವಿಡಿಯೋ ಮಾಡಿ.
ಹಾಂ, ಒಂದು ಹತ್ತು ದಿನ ಲಾಗೆ ಮಾಡಿದ್ದಿಲ್ಲ ನಾವು, ಹೇಳಿದ್ದೆ ನಾನು ಅವಾಗೆ ಒಂದು ವಾರನೂ ಗ್ಯಾಪ್ ಆಗ್ಬೋದು, ಒಂದು ತಿಂಗಳು ಗ್ಯಾಪ್ ಆಗ್ಬೋದು.
ಎಷ್ಟು ಹ್ಞೂ
ಮಾಡೋಕ್ಕಾಗಿದ್ದಿಲ್ಲ, ವಿಡಿಯೋಸು ಮಾಡೋಕ್ಕಾಗಿಲ್ಲ ನೀಟಾಗಿ, ಎಲ್ಲ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಲ್ಲ ಇದು ಆಗ್ಬಿಟ್ಟೈತಿ. ಅದ್ರ ಸಂಬಂಧ
ನಾನು ಮಾಡಿರಲಿಲ್ಲ, ಯಾಕಂದ್ರೆ ನನಗೂ ಆರಾಮಿರಲಿಲ್ಲ.
ಆರಾಮಿರಲಿಲ್ಲ, ನಾನೇ ಮಾಡಬೇಡ ಅಂತ ಹೇಳಿದ್ದೆ, ಈ ಟೈಮ್ ಒಳಗೆ ಬೇಡ ಅಂತ. ಒಂದು ಸ್ವಲ್ಪ ಜನ ಈ ವಿಡಿಯೋ ಈ ವಿಡಿಯೋ ಮಾಡಿದ್ದಕ್ಕೂ ಈ ಟೈಮ್ ಒಳಗೆ ವಿಡಿಯೋ ಬೇಕನ್ನೋ ಅದು ಬೇಕನ್ನೋ ಅಂತೀರಿ, ನಡಿತೈತಿ, ಮಾಡ್ಬೇಕಾಗತ್ತೆ ನಾವು ಎಲ್ಲ. ಏನು ಭಾಳ ಜನ ಕಮೆಂಟ್ಸು ಬೇರೆ ವಿಡಿಯೋ ಕಮೆಂಟ್ ಆಗತ್ತಿದ್ರಿ, ಡೆಲಿವರಿ ಆಯ್ತಾ ಇಲ್ಲ ಹೇಳ್ರಿ, ಆಯ್ತಾ ಇಲ್ಲ ಹೇಳ್ರಿ ಅಂತ.
ಹ್ಞೂ ಇವ್ರು ಅನ್ನಾರ್ದು ಇದಕ್ಕೆ ಹಾಕಾಕತ್ತಿದ್ರಿ ವೀಡಿಯೋಕ್ಕೆ ಲಾಗಿಗೆ.
ನಮ್ಮದಕ್ಕೂ ಆಗಾಕತ್ತಿದ್ರಿ, ಅದಕ್ಕೂ ಆಗ
ಹ್ಞೂ ಡೆಲಿವರಿ ಆಯ್ತಾನಂತ. ಇನ್ನೂ ಡೆಲಿವರಿ ಆಗಿಲ್ಲ, ಸ್ವಲ್ಪ ಆರಾಮಿರಲಿಲ್ಲಲ್ಲ, ಅದಕ್ಕೆ ಎಷ್ಟು ದಿನ ವಿಡಿಯೋ ಮಾಡಿ ಮಾಡಿರಲಿಲ್ಲ. ನನಗೂ ಸ್ವಲ್ಪ
ಅದೇ ತಮ್ನಿಲ್ ನೋಡ್ದಂಗೆ ಪೇಯ್ನ್ ಸ್ಟಾರ್ಟ್ ಆಗೈತೆ ಅಂತ ಅಂದೆಲ್ಲ.
ಈ ಕಡೆ ಪೂರ್ತಿ
ಒಂದು ಎರಡು ದಿನ ಅಂತೂ ಭಾಳ ನರಳು ಬಿಟ್ಟಾಳ, ಯಪ್ಪೋ ಯವ್ವ ಅಂದ್ಬಿಟ್ಟಾಳ.
ಹ್ಞೂ
ಅಳಾಗ ಫೋನ್ ಮಾಡಿ ಫೋನ್ ಮಾಡಿ ಅತ್ತು ಬಿಟ್ಟಾಳ ಫೋನ್ ಒಳಗೆ. ಹಂಗೆ ಇದ್ರ ಸಂಬಂಧ ಇನ್ನು ಯಾವಾಗ ಏನಾಗುತ್ತೆ ನಮಗೂ ಗೊತ್ತಿಲ್ಲ.
ಡೇಟ್ ಅಂತ ನೋಡಿದ್ರೆ
ಅಂಜಿಕೆ ಆಕಿಗೆ ಅಷ್ಟೇ ಅಲ್ಲ, ನನಗೂ ಸ್ಟಾರ್ಟ್ ಆಗಾಕತ್ತೈತಿ ಈಗೀಗ. ಒಂದು ಮೂರು ನಾಲ್ಕು ದಿನ ಆಯ್ತು ನನಗೂ ಸ್ಟಾರ್ಟ್ ಆಗತೈತಿ. ಹೆಂಗೆ ಏನು ಯಾಕಡೆ ಏನೇನೋ ಕೇಳ್ತಿರ್ತೀವಿ, ಏನೇನೋ ನೋಡ್ತಿರ್ತೀವಿ, ಮತ್ತು ಎಲ್ಲರೂ ಡೆಲಿವರಿ ಆಗುತ್ತಾವ, ಅದ್ರಾಗ ಏನು ಮಾತಾಡುವಾಗ ಗೊತ್ತಾಗೋಲ್ಲ ನನಗೆ. ಇದು ಒಂದು ಸ್ವಲ್ಪ ಮುಗೀತಂದ್ರೆ ನನ್ನ ಮೈಂಡ್ ಹೆಂಗಾಗುತ್ತೆ, ನನ್ನ ಹೆಂಗೆ ಆ್ಯಕ್ಟಿವ್ ಆಕ್ಕಿನ ವಾಪಸ್ ಹೆಂಗೆ ರಿಫ್ರೆಶ್ ಆಗಿ ಹೊಳ್ಳಿ ಮೊದಲಿನ ಥರ ಹೆಂಗೆ ಹಾಕಿನ ಅಂದ್ರೆ ಹಂಗೆ ಸ್ಪಾಟ್ ಮೇಲೆ ಹಂಗೆ ಟಕ್ಕನ್ ಚೇಂಜ್ ಆಗಿಬಿಡ್ತೀನಿ. ಇದೊಂದು ಸ್ವಲ್ಪ ಡಿಲಿವರಿ ಎಲ್ಲ ಕ್ಲಿಯರಾಗಿ ನೀಟಾಗಿ ದೇವ್ರ ಪುಣ್ಯಲೇ ನಿಮ್ಮ ಆಶೀರ್ವಾದಲಿ ಚಲೋ ಆಯಿತು. ಆಮೇಲೆ ನಾವು ಡೈಲಿ ನಾನು ಮೊದಲಿನ ಈಗ ನಾ ಹೆಂಗದೀನ ಅಂತ ನನಗೇ ಗೊತ್ತಿಲ್ಲ, ಹಿಂಗೆ ಯಾಕೆ ಆಗಿನ ಅಂತ ನನಗೇ ಭಾಳ ಸಲ ಇದು ಮಾಡ, ಈಕಿನೂ ಬೈದಾಳೆ ಹಿಂಗ್ಯಾಕಾಗಿ ಹಿಂಗ್ಯಾಕಾಗಿ ಅಂತ. ಹಿಂಗೆ ಆಗುತ್ತೆ ಅದು, ಏನು ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಆರಾಮಾಗಿದ್ದೀನಿ.
ಮತ್ತು ಆರಾಮದಿಲ್ಲ?
ಮತ್ತು ಏನು ಅದೇ ಆರಾಮಿಲ್ಲ.
ಆರಾಮದಿಲ್ಲ ಅಂತೀನಿ, ಆರಾಮಿಲ್ಲ ಅಂತ.
ಜ ಒಂದು ವಾರ ಆಯ್ತು ಬರೀ. ಅವಾಗ ಸ್ಟಾರ್ಟಿಂಗ್ ಬರೀ ಸ್ವಲ್ಪ ಹಿಡ್ಕೊಂಬಿಟ್ಟಿತ್ತು. ಮರುದಿನ ನೈಟ್ ಮಕ್ಕೊಂಡು ಮಲ್ಕೊಂಡಿದ್ದೆ, ಪೂರಾ ಇದು ಏನಂತಾರೆ ಅದು ಪೂರಾ ಎಡ್ಕಿನ ಬಾಜು ಪೂರಾ ಹಿಡ್ಕೊಂಬಿಟ್ಟೈತಿ. ಇದ್ರ ಮ್ಯಾಗ ಸ್ವಲ್ಪ ಹೆಜ್ಜೆ ಹಾಕಿದ್ರೂ ಪೂರಾ ಬ್ಯಾನ್ ಆಗಕತ್ಬಿಟ್ಟೈತಿ. ಅದಕ್ಕೆ ಅದೇನೋ ಹಡಿತನೂ ಹೋಗಂಗಿಲ್ಲ ಅಂತದು ಬ್ಯಾನಿ. ಒಬ್ಬೊಬ್ರಿಗೆ ಬರ್ತಂತ, ಒಬ್ಬೊಬ್ರಿಗೆ ಬರಂಗಿಲ್ಲ ಅಂತ ನನಗೆ ಬಂದ್ಬಿಟ್ಟೈತಿ ಅದು. ಈಗ ಎಲ್ಲಿಗೆ ಅಡ್ಡಾಡೋಕೆ ಆಗಲ್ತು, ವಾಕಿಂಗ್.
ಹಿಂಗೆ ಕುಂಟ್ಕೋತ ಕುಂಟ್ಕೋತ ಅಡ್ಡಾಡಕತ್ತಾಳ.
ಕುಂಟಿ ಕುಂಟಿ ಹೊಟ್ಟಿ ಸ್ವಲ್ಪ ಬ್ಯಾನ್ ಆಗತೈತಿ, ಕುಂಟಿ ಕುಂಟಿ. ಮತ್ತು ಅದೇ ಬ್ಯಾನಿಗೆ ಜ್ವರ ಬಂತು, ನೆಗಡಿ ಬಂತು. ಮತ್ತು ಹೋದ್ವಿ, ನಾವು ಸ್ಕ್ಯಾನಿಂಗ್ ಮಾಡಿಸ್ದಲೇ ಹೋಗಿದ್ವಿ ದವಾಖಾನಿಗೆ. ಹೋಗಿ ಮತ್ತು ಚೆಕಪ್ ಮಾಡಿಸಿದ್ವಿ. ಚೆಕಪ್ ಮಾಡಿಸಿ ಗೋ ಟ್ಯಾಬ್ಲೆಟ್ ಅದು ಕೊಟ್ಟರು. ಟ್ಯಾಬ್ಲೆಟ್ ತೊಗೊಂಡೆ. ಸ್ವಲ್ಪ ಈಗ ಜ್ವರ ಎಲ್ಲ ಕಡಿಮೆ ಆಗೈತಿ, ಒಂದು ಸ್ವಲ್ಪ ನೆಗಡಿ ಐತೆ ಅಷ್ಟೇ. ಪೇನ್ ಅಂತೂ ಹಾಗೆ ಐತಿ, ಪೇನ್ ಅಂತೂ ಇನ್ನೂ ಹೋಗಿಲ್ಲ, ಹಡಿತನ ಹೋಗೋದಿಲ್ಲ ಅಂತದು.
ಸ್ಕ್ಯಾನಿಂಗ್
ಏನು ಮಾಡೋಕ್ಕಾಗಂಗಿಲ್ಲ, ನೋಡ್ಬೇಕು. ಹಡ್ದಿಂದರ ಹೋಗುತ್ತೇನು ಹಾಗೆ ಇರುತ್ತೆ ಗೊತ್ತಿಲ್ಲ. ಫುಲ್ ಇದು ಬ್ಯಾಕ್ ಕುಂತ್ರ ಬೆನ್ನು ಬ್ಯಾನ್ ಆಗತ್ತೆ, ನಡೆದ್ರೆ ಕಾಲು ಬ್ಯಾನ್ ಆಗತ್ತೆ.
ಹಿಂಗೈತೆ ಸಿಚುವೇಶನ್.
ಏನು ಮಾಡೋಕೆ ಏನು ಮಾಡೋಕ್ಕಾಗವಲ್ತು, ವೀಡಿಯೋನು ಮಾಡೋಕ್ಕಾಗವಲ್ತು, ಏನೂ ಮಾಡೋಕ್ಕಾಗವಲ್ತು.
ಅದೇ ಅಷ್ಟು ದಿನ ಗ್ಯಾಪ್ ಆಗಿತ್ತಲ್ಲ, ಮತ್ತು ಹೇಳ್ಬೇಕಂತ ವೀಡಿಯೋ ಮಾಡಾಕತ್ತೀವಿ,
ಹ್ಞೂ ಅದೇ ಎಲ್ಲರೂ ಕೇಳಾಕತ್ತಿದ್ರು ಡೆಲಿವರಿ ಆಯ್ತಾನಂತ, ಇನ್ನೂ ಡೆಲಿವರಿ ಆಗಿಲ್ಲ.
ಹೇಳ್ಬೇಕಾಗತ್ತೆ.
ಹ್ಞೂ ನೆಕ್ಸ್ಟ್ ಮಂತ್ ಕೊಟ್ಟಾರ ಡೇಟು, ಈ ನಡ್ಬರ್ಕ ಏನಾಗುತ್ತೋ ಗೊತ್ತಿಲ್ಲ.
ಹ್ಞೂ ಆರಾಮಾಗಿ. ಇವರು ಸ್ಕ್ಯಾನಿಂಗ್ ಮಾಡಿಸ್ಬೇಕಿತ್ತು, ಸ್ಕ್ಯಾನಿಂಗ್ ಮಾಡಿಸಿದ್ರೆ ಡೇಟ್ ಕೊಟ್ಬಿಡ್ತಿದ್ರು ಅವರು.
ಅವ್ರು ಇನ್ನೂ ಒಂದು ವಾರ ಇಲ್ಲ ಹದಿನೈದು ದಿನ ಬಿಟ್ಟು ಬಂದಾರ. ಡೇಟೇ ಕೊಟ್ಟಿದ್ದೆ ನೆಕ್ಸ್ಟ್ ಮಂತು.
ಸ್ಕ್ಯಾನಿಂಗ್ ಮಾಡಿಸ್ಬಿಟ್ರೆ ಅದೇ ಆ ಡೇಟ್ ಕೊಡಲ್ಲ ಈಗ ಸದ್ ವಾಪಸ್ ಅವ್ರು. ಈಗ ಆಕಿ ಇದ್ದಿದ್ದ ಪರಿಸ್ಥಿತಿ ನೋಡಿದ್ರೆ ಆ ಡೇಟ್ ಕೊಡಲ್ಲ ಅವರು. ಸ್ಕ್ಯಾನ್ ಮಾಡಿದ್ರೆ ಕ್ಲಿಯರಾಗಿ ಗೊತ್ತಾಗಿ ಡೇಟ್ ಕೊಡ್ತಾರೆ.
ಇಲ್ಲ ಕಾಮನ್ ಅಂತ ಅದು, ಎಲ್ಲರಿಗೂ ಪೇನ್ ಬಂದೇ ಬರುತ್ತಂತ ಬ್ಯಾಕ್ ಪೇನು. ಒಬ್ಬೊಬ್ರಿಗೆ ಬರುತ್ತಾ, ಒಬ್ಬೊಬ್ರಿಗೆ ಬರಲ್ಲ.
ಬ್ಯಾಕ್ ಪೇನ್ ಅಂದ್ರೆ ಈಗ ನಾರ್ಮಲಾಗಿ ಬ್ಯಾಕ್ ಪೇನ್ ಇಲ್ಲದು. ಈಗ ನಾ ಐದು ತಿಂಗಳು, ಆರು ತಿಂಗಳು, ಏಳು ತಿಂಗಳು ಆ ಬ್ಯಾಕ್ ಪೇನ್ ಇಲ್ಲ ಆಕಿ. ಭಾಳ ಐತಿ, ಕಂಟಿನ್ಯೂ ಐತಿ. ಅವಾಗ ಒಂದು ದಿನ ಒಂದು ತಾಸು ಹಿಂಗೆ ಅಷ್ಟೇ ಇರ್ತಿತ್ತು. ಈಗ ಒಂದು ನಾಲ್ಕೈದು ದಿನ ಐತಿ, ಕಂಟಿನ್ಯೂ ಐತಿ. ಇಷ್ಟು ನೀಟಾಗಿ ಕಾಣಕತ್ತಾಳ, ಇಷ್ಟು ಕರೆಕ್ಟಾಗಿ ಆ್ಯಕ್ಟಿವ್ ಆಗಿ ಕಾಣಕತ್ತಾಳ, ಆದ್ರೆ ಹಂಗಿಲ್ಲ ಆಕಿ ಈಗ.
ಅದೇ ಈಗ ಅದು ಬರುತ್ತ. ಇವತ್ತೇನ ಹಿಂಗೆ ಇದ್ದಿದ್ದು ಹಂಗಿಲ್ಲ. ಬರೀ ಯಾರು ಮಾತಾಡ್ಸಕ್ಕೆ ಬಂದವ್ರ ಸತೆ ಮುಖ ತೋರ್ಸೋಕ್ಕಾಗಲ್ತು ನನಗೆ. ಹಂಗೆ ಹಿಂಗೆ ಏನೂ ಇಲ್ಲ, ಫುಲ್ ಮುಖ ಎಲ್ಲ ಡಲ್ ಆಗಿತ್ತು. ಇವತ್ತು ಸ್ವಲ್ಪ ವಿಡಿಯೋ ಮಾಡ್ಬೇಕಂತ ಅಷ್ಟೇ ಸ್ವಲ್ಪ ರೆಡಿ ಆಗೀನಿ ಅಷ್ಟೇ. ಪೇನ್ ಇರೋದ್ರಿಂದ ಏನು ಮಾಡೋಕ್ಕೂ ಮನಸ್ಸು ಬರವಲ್ತು. ಅದೇ ಈಗ ಹೋಗ್ಬೇಕು ಇನ್ನೊಂದು ವಾರದಾಗ ಎಲ್ಲ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿ ಮತ್ತು ಏನು ಡೇಟ್ ಕೊಡ್ತಾರೋ ಚೇಂಜ್ ಮಾಡ್ತಾರೋ ಗೊತ್ತಿಲ್ಲ. ಹೋಗಬೇಕು, ಹೋಗಿ ಕೇಳ್ಕೊಂಡು ಬರಬೇಕು. ಯಾವಾಗ ಡೆಲಿವರಿ ಆಗುತ್ತಂತೂ ಗೊತ್ತಿಲ್ಲ, ನಮಗಂತೂ ಗೊತ್ತಿಲ್ಲ.
ಆಗತ್ತೆ.
ಮಾಡ್ತಾ ವಿಡಿಯೋ ಪ್ರೇಮ.
ಡೆಲಿ ಡೆಲಿವರಿ ಯಾವಾಗಂತ ಆದಷ್ಟು ಜಲ್ದಿನೇ ಗೊತ್ತಾಗತ್ತೆ ನಿಮಗೆ, ಆದಷ್ಟು ಜಲ್ದಿನೇ ಆಗುತ್ತೆ.
ಹ್ಞೂ
ಅದೇ ಡೆಲಿವರಿ ಆಗೈತಿಲ್ಲ ಅಂತ ಭಾಳ ಮಂದಿಗೆ ಡೌಟ್ ಬಂದ್ಬಿಟ್ಟೈತೆ. ಡೆಲಿವರಿ ಆಗಿರ್ಬೋದು, ಅದಕ್ಕೆ ಒಂದು ಏಳೆಂಟು ದಿನ ಇವ್ರು ವಿಡಿಯೋನೇ ಬಿಟ್ಟಿಲ್ಲ ಅಂತ ಎಲ್ಲರೂ ಅನ್ಕೊಂಬಿಟ್ಟಿದ್ರಿ ಅನ್ಸುತ್ತೆ.
ವಿಡಿಯೋನೇ ಬಿಟ್ಟಿಲ್ಲ ಅಂತ ಅನ್ಸಾಕತ್ತೈತೆ ಒಬ್ಬೊಬ್ರಿಗೆ.
ಅದಕ್ಕೆ ಅದನ್ನು ಹೇಳಕ್ಕೆ ಮತ್ತು ಈ ಥರ ಐತಿ ಸಿಚುವೇಶನ್, ಅದಕ್ಕೆ ವಿಡಿಯೋ ಮಾಡೋಕ್ಕಾಗತ್ತಿಲ್ಲ. ಡೆಲಿವರಿ ಆಗಿ ಒಂದು ಎರಡು ಮೂರು ದಿನ ಜಾಸ್ತಿ ಗ್ಯಾಪ್ ಬಿಡಲ್ಲ ನಾವು. ಡೆಲಿವರಿ ಆದಮೇಲೆ ನಾನೇ ಲಾಗ್ ಮಾಡ್ತೀನಿ. ಬಾ ಜಾಸ್ತಿ ಟೈಮ್ ತೊಗೊಳಲ್ಲ, ಜಾಸ್ತಿ ದಿನ ತೊಗೊಳಲ್ಲ. ಎಂಥ ಟೈಮ್ ಒಳಗೆ ಎಂಥ ಸಿಚುವೇಶನ್ ಒಳಗೂ ನಾವು ವಿಡಿಯೋ ಮಾಡಿ ಹಾಕ್ತೀನಿ, ಎಲ್ಲರಿಗೂ ನಿಮಗೆ ತಿಳಿಸ್ತೀನಿ. ಡೆಲಿವರಿ ಆಗಿದ್ದು ಆಗಲಾರ್ದು ಎಲ್ಲ
ಏನಿಲ್ಲ, ನಿಮ್ಮ ಆಶೀರ್ವಾದ ಇರ್ಬೇಕಷ್ಟೇ.
ಎಲ್ಲರಿಗೂ ಹಿಂಗೆ ಆಗುತ್ತೆ, ನಮ್ಗೆ ಹಂಗಾಗುತ್ತೆ ಒಂದು ಸ್ವಲ್ಪ ಡೌಟ್ ಐತಿ, ಅದನ್ನೊಂದು ಸ್ವಲ್ಪ ಹೇಳ್ಬಿಡ್ರಿ.
ಏನು
ಎಲ್ಲರಿಗೂ ಇದೇ ಥರ ಭಯ ಆಗುತ್ತಾ, ಇದೇ ಥರ ನರ್ವಸ್ ಆಗ್ತಾರನ ಅವರು?
ಹಾಂ, ಇಲ್ಲ, ಫಸ್ಟ್ ಪ್ರೆಗ್ನೆನ್ಸಿ ಎಲ್ಲರಿಗೂ ಹಾಗೆ ಆಗಿರುತ್ತೆ. ಫಸ್ಟಿಗೆ ಯಾರಿಗೂ ಗೊತ್ತಿರಂಗಿಲ್ಲ.
ನಾನಂತೂ ಭಾಳ ಡಿಸ್ಟರ್ಬ್ ಆಗ್ಬಿಟ್ಟೀನಿ, ಬ ಹೆವಿ ಅಂದ್ರೆ ಡಿಸ್ಟರ್ಬ್ ಆಗ್ಬಿಟ್ಟೀನಿ ಭಾಳ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇದ್ದಿದ್ದಿಲ್ಲ, ಎಂಟು ತಿಂಗಳು ಮಟನೂ ಇದ್ದಿದ್ದಿಲ್ಲ. ಈಗೀಗ ನನಗೆ ಭಾಳ ಇದು ಆಗತೈತಿ.
ನನಗೂ ಈಗ ಒಂದು ವಾರ ಆಯಿತು, ಎಷ್ಟು ಚಂದ ಅಡ್ಡಾಡ್ಕೋತಿದ್ನಲ್ಲಪ್ಪ ಅಂತ ಅನಿಸ್ಬಿಟ್ಟಿತ್ತು.
ಅಡ್ಡಾಡ್ತಿದ್ಲು, ನಮ್ಮ ಮನೆಗೆ ಬರ್ತಿದ್ಲು, ವಾಪಸ್ ಬರ್ತಿದ್ಲು, ವಿಡಿಯೋ ಮಾಡೋಕೆ ಬರ್ತಿದ್ಲು.
ಹಾಂ,
ನಾನೇ ವಾಕಿಂಗ್ ಆಗುತ್ತೆ ಅಂತ ಅಡ್ಡಾಡ್ಸಿದ್ದೆ. ಈಗ ಅಡ್ಡಾಡೋಕ್ಕೂ ಆಗವಲ್ತಾಕಿ. ಇನ್ನಾಗ ಹಿಂಗೆ ಸ್ವಲ್ಪ ಒಳಗೆ ಹೋಗಿ ಬರೋಕ್ಕೂ ಆಕಿ ಲಾಸ್ಟಿಗೆ ಒಂದು ವಾಕ್ ತೋರಿಸ್ನಾಕಿ ಹೆಂಗೆ ಅಡ್ಡಾಡಕತ್ತಾಳ ಈ ಥರ ಆಗೈತಿ.
ಕುಂಟಿ ಕುಂಟಿ ನಡ್ಯಾಕತ್ತಿ.
ಅದ್ರ ಸಂಬಂಧ ವಿಡಿಯೋ ಮಾಡೋಕೆ ಆಗಕತ್ತಿಲ್ಲ. ಆ ಥರ ಹಂಗಾಗಿದ್ದಕ್ಕೆ ನನಗೂ ವಿಡಿಯೋ ಮಾಡೋ ಮನಸ್ಸೂ ಇಲ್ಲ. ಹಂಗೆ ಈ ಕಡೆಗೆ ನಾ ಹೆಂಗೆ ವಿಡಿಯೋ ಮಾಡಿ ನನಗೂ ಒಂಥರ ಆಗುತ್ತೆ. ಅದಕ್ಕೆ ನಾನು ವಿಡಿಯೋ ಮಾಡಿಲ್ಲ, ಆಕಿನೂ ವಿಡಿಯೋ ಮಾಡಿಲ್ಲ. ಇದು ಡೆಲಿವರಿ ಆದಮೇಲೆ ಆಗುತ್ತನ ಅಂತೂ ಮೊದಲಿನ ಥರ ವಾಪಸ್ ನನಗೆ ಆಗೋಕ್ಕಾಗಲ್ಲ. ಇದು ಆದಮೇಲೆ ಮೊದಲಿನ ಥರ ವಾಪಸ್ ವಿಡಿಯೋಸ್ ಅವೆಲ್ಲ ಕಂಟಿನ್ಯೂ ಮಾಡ್ತೀನಿ, ಆರಾಮಾಗಿರ್ತೀನಿ. ಅವಾಗ ಇನ್ನೂ ಖುಷಿ ಆಗುತ್ತೆ. ಅವಾಗ ಡೆಲಿವರಿ ಆದಮೇಲೆ ಆ ಪಾಪು ನೋಡ್ಕೊಂಡು ಇನ್ನೂ ಹೆಚ್ಚಿಗೆ ಮೊದಲಿನಕಿಂತ ಇನ್ನೂ ಹೆಚ್ಚಿಗೆ ಖುಷಿಯಾಗಿರ್ಬೋದು ನಾನು ಅವಾಗ, ಹೆಣ್ಣು ಪಾಪ. ಓಕೆ, ಇಷ್ಟು ತಿಳ್ಸಕ್ಕೆ ಲಾಗ್ ಮಾಡಿದ್ವಿ. ಇದು ಒಂದು ಸ್ವಲ್ಪ ದಿನ, ಒಂದು ಹದಿನೈದು ದಿನ ಇಷ್ಟು ದಿನ ಹೋಗಲಿ, ಆಮೇಲೆ ಎಲ್ಲ ವೀಡಿಯೋಸ್ ಮಾಡ್ತೀವಿ ಮೊದಲಿನ ಥರ ಎಲ್ಲ ನಿಮ್ಗೆ ಎಂಟರ್ಟೈನ್ ಮಾಡ್ತೀವಿ. ಈ ಲಾಗ್ ಒಳಗೆ ಇಬ್ಬರು ಡಲ್ ಆಗೀವಿ, ಆ್ಯಕ್ಟಿವಾಗಿ ಮಾತಾಡಕತ್ತಿಲ್ಲ, ಏನೂ ಇದು ಮಾಡಕತ್ತಿಲ್ಲ, ಬರೀ ನಮ್ಮದೇ ಹೇಳಾಕತ್ತೀವಿ. ಇರಲಿ, ಕೇಳ್ರಿ, ಕೇಳಿದ್ರಿ ಸ್ವಲ್ಪ ಜನ, ಅದಕ್ಕೆ ಹೇಳಾಕತ್ತೀವಿ ಅಷ್ಟೇ. ಬರ್ರಿ, ನಮಸ್ಕಾರ.
ಕಂಟಿನ್ಯೂ ಮಾಡ್ತೇನಿಲ್ಲ?
ಮಾಡಿ
ಹ್ಞೂ, ಕಂಟಿನ್ಯೂ ಮಾಡ್ತಾನಂತ ವಿಡಿಯೋ.
ದೀಪ ಒಂದು ಲೈಟಾಗಿ ಒಂದು ವಾಕಿಂಗ್ ಮಾಡಿಸ್ತೀನಿ ದೀಪಾಗೆ. ಈಗ ಭಾಳ ದಿನ ಆಯಿತು. ಹೆಂಗೆ ವಾಕಿಂಗ್ ಹೆಂಗೆ ವಾಕ್ ಮಾಡ್ತಾಳೆ ನೋಡ್ರಿ. ಇದು ಊಟ
ಏನು ವಾಕಿಂಗ್ ಮಾಡಿಸ್ತಿ?
ಕುಂದ್ರಬಾರ್ದು ಭಾಳ, ಅದಕ್ಕೆ ಒಂದು ಸ್ವಲ್ಪ ವಾಕಿಂಗ್ ಮಾಡಿಸ್ತೀನಿ ಬಾ.
ಅಡ್ಡಾಡ್ತೀನಿ ನಾನು ಹಂಗೆ ಊಟ ಮಾಡಿ.
ಒಬ್ಬಾಕೆ ಇದ್ದಾಗ ಅಡ್ಡಾಡ್ತೇ ಇಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ಅಡ್ಡಾಡ್ತೀನಿ.
ಯಾಕ ನನಗೇನು ಗೊತ್ತಾಗಂಗಿಲ್ಲ, ನಾನು ಅಡ್ಡಾಡ್ಬೇಕು ಅಡ್ಡಾಡ್ಬಾರ್ದು ನೀ ಹೇಳ್ದಾಗ ತಿಳ್ಕೊಬೇಕನ್ನ. ಹ್ಞೂ, ಮತ್ತು
ಹಾಂ, ಏನಿದು ಒಮ್ಮೆಲೆ ಹಾಗೆ ಅದು ಚೇಂಜಸ್.
ಏ ಹಿಂಗೆ ಪೂರಾ ಮೊದ್ಲಿನ ಹಂಗೆ ಹಿಂಗೆ ನಡ್ಯೋಕೆ ಆಗವಲ್ದು, ಬರೀ ಹಿಂಗೆ ಸ್ವಲ್ಪ ಕುಂಟು ಕುಂಟಿ ಈ ಕಡೆ ಜಾಸ್ತಿ ವೇಟ್ ಹಾಕೋಕ್ಕಾಗಲ್ದು ಅಷ್ಟೇ ಹೇಳಕ್ಕೆ.
ಹ್ಞೂ
ಹಿಂಗೆ ಸ್ವಲ್ಪ ಹಿಂಗೆ ಹಿಡ್ಕೊಂಡು ಅಡ್ಡಾಡಿದ್ನಂದ್ರೆ ಅಡ್ಡಾಡ್ತೀನಿ, ಬಿಟ್ಟೆ ಅಂದ್ರೆ ಪೂರಾ ಹಿಂಗೆ ಇದೂನೇ ಆಗ್ಬಿಡ್ತೈತಿ.
ಹ್ಞೂ
ಆದರೂ ಅಡ್ಡಾಡ್ತೀನಿ ಸ್ವಲ್ಪ.
ಈಗ ಅಡ್ಡಾಡಕತ್ತಿ ಮೊದ್ಲು ಒಂದು ಎರಡು ದಿನದಿಂದ ಆಗವಲ್ತಲ್ಲ.
ಹ್ಞೂ ಕಂಡಪಟ್ಟಿ ಒಂದು ಹುಡ್ಕೊಂಡು ಬಿಟ್ಟಿತ್ತು ಇಂತಲೇ ಇಂತಲೇ ಪೂರಾ.
ಆಯ್ತಾ, ಜಸ್ಟ್ ಊಟ ಮಾಡಿದ್ವಿ ಈಗ. ಏನಂದ್ರೆ ಭಾಳ ದಿನ ಆಗಿತ್ತು, ಒಂದು ನಾಲ್ಕು ತಿಂಗಳು ಐದು ತಿಂಗಳಾಗಿತ್ತು. ಇವತ್ತು ನಾವು ನಾವು ಊಟ ಮಾಡ್ಸಿದ್ದೀನಿ. ನನ್ನ ಕೈಯಾರೆ ಕೈ ತುತ್ತು ತಿನ್ಸಿನ ದೀಪ. ಹ್ಞೂ, ನೀ ತಿನ್ಸಂದು ತಿನ್ಸಿದೆ, ನಾನೇ ತಿನ್ನಿಸ್ತೀನಿ ಬಾ ಅನ್ನಕತ್ತಿದ್ದೆ, ನೀನೇ ತಿನ್ಸಂದಿ. ಬಿದ್ದಿದ್ದೆ ಹೊಳ್ಕೊಂಡ್ರಿ ಅಪ್ಪ ಅಂತ ಊಟ ಮಾಡ್ಸೀನಿ ಅವತ್ತು. ಟೇಸ್ಟ್ ಹಂಗೆ ಇತ್ತ, ಚೇಂಜ್ ಇತ್ತು? ಟೇಸ್ಟ್ ಚೇಂಜ್ ಇದ್ದಿದ್ದಿಲ್ಲ ಅಂದ್ರೆ ನನ್ನ ಕೈಯಂದು ತಿಂದರು ಅಷ್ಟೇ, ನಿನ್ನೆ ತಿಂದರು ಅಷ್ಟೇ, ಎರಡು ಒಂದೇ ಟೇಸ್ಟನು? ಹಾಂ, ನನ್ನ ಕೈಯಿಂದ ಅಂದಮೇಲೆ ಟೇಸ್ಟ್ ಸ್ವಲ್ಪ ಚೇಂಜ್ ಇರ್ಬೇಕು ಅನಿಸ್ಬೇಕು. ಅಂದ್ರೆ ನನ್ನ ಕೈಯಿಂದ ತಿಂದಿದ್ದಕ್ಕೆ ಒಂದಿದೆ.
ಮಸ್ತ್.
ಹ್ಞೂ,
ಏನು ವಿಚಿತ್ರ ಮಾತು.
ಡವ್ ಮಾಡೋರ್ ಕಂಡ್ರೆ ನಂಗಾಗಲ್ವೇ.
ಏ ಹ್ಮ್.
ಏ ಹ್ಞೂ, ಊಟ ಮಾಡೋಣ ಆ್ಯಕ್ಟಿವ್ ಆತಲ್ಲ ಗಾಡಿ ಯಾಕ ಹೆಂಗೈತೆ ನನ್ನ ಕೈ ರುಚಿ? ಈಗ ಊಟ ಮಾಡಿಸಿ ನೀನು ನೋಡ್ರಿ ಹೆಂಗೆ ಹೇಳಿ. Hi guys, good morning. ಈಗ ಜಸ್ಟ್ ಇದ್ದೀನಿ. ಕ್ಲೈಮೇಟ್ ಭಾರಿ ಐತಿ ಇವತ್ತು. ಬ್ಯಾಸಿಗೆ ಅಂತೂ ಕಂಪ್ಲೀಟಾಗಿ ಹೋಗೇ ಬಿಟ್ಟೈತೆ ನಮ್ಮೂರ ಕಡೆ. ಬೆಂಗಳೂರು ಕಡೆ ಹೆಂಗೆ ಗೊತ್ತಿಲ್ಲ, ಒಟ್ಟ ಬಿಸಿಲಿಲ್ಲ, ಫುಲ್ ಕ್ಲೈಮೇಟ್ ಫುಲ್ ಕೋಲ್ಡ್ ಐತಿ. ಗಿಡ ಪಡ ಮಳೆ ಪಳಿ ಜಿಟಿ ಜಿಟಿ ಹತ್ತೈತಿ. ಒಂದು ಸ್ವಲ್ಪ ಸಿನಿಮ್ಯಾಟಿಕ್ ಶೂಟ್ಸ್ ಹಾಕ್ತೀನಿ, ನೋಡ್ಕೊಂಬರ್ರಿ.
ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವು. Thank you so much for watching guys. Love you all, take care, bye. ಸಿಗುಮು next video ಒಳಗೆ ಆದಷ್ಟು ಜಲ್ದಿ. Love you all, take care, bye.